ನಾನು ನನ್ನದು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮೇಲೆ ಉಪೇಂದ್ರ ಸಿನಿಮಾವನ್ನ ಮಾಡಿದ್ರು. ನೀನು ನಿನ್ನದು ಅನ್ನತಕ್ಕಂಥ ಕಾನ್ಸೆಪ್ಟ್ ಮೇಲೆ ಉಪ್ಪಿ ಟೂ ಅನ್ನ ಮಾಡಿದ್ರು. ಈಗ ನಾನು ನೀನು ಅಂದ್ರೆ ನಾವೆಲ್ಲರೂ ಅನ್ನತಕ್ಕಂತಹ ಕಾನ್ಸೆಪ್ಟ್ ಮೇಲೆ ಯುಐ ಸಿನಿಮಾವನ್ನ ಇವತ್ತು ಉಪೇಂದ್ರ ಅವರು ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಅದರ ಟೀಸರ್ ರಿಲೀಸ್ ಆಗಿದೆ. ಈ ಟೀಸರ್ ಬಗ್ಗೆ ನನಗೆ ಅನ್ನಿಸ್ತು ಅಂತಕ್ಕಂತಹ ನನ್ನ ಪರ್ಸನಲ್ ಒಪಿನಿಯನ್ನ ನಾನು ನಮ್ಮ CHITRODYAMA ಯೂಟ್ಯೂಬ್ ಚಾನಲ್ನಲ್ಲಿ ಈ ಒಂದು ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ದಯವಿಟ್ಟು please keep watching this video. ಸ್ನೇಹಿತರೆ, ಲಕ್ಷಾಂತರ ಅಭಿಮಾನಿಗಳು ಅತಿ ಕುತೂಹಲದಿಂದ ಕಾಯ್ತಾ ಇದ್ದಂತಹ ಯು ಐನ ಟೀಸರ್ ಕಡೆಗೂ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಧಿಕೃತವಾಗಿ ಬಿಡುಗಡೆಗೊಂಡಿದೆ. ಇದರ ಟೀಸರ್ ಲಹರಿಯ ಅಧಿಕೃತ ಯೂಟ್ಯೂಬ್ ಖಾತೆನಲ್ಲಿದೆ. ದಯವಿಟ್ಟು ಲಹರಿ ಸಂಸ್ಥೆಯ ಅಧಿಕೃತ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಟ್ರೈಲರ್ ಅನ್ನ ನೀವು ವೀಕ್ಷಿಸಬಹುದು. ಟ್ರೈಲರ್ ಬಿಡುಗಡೆ ಮಾಡಿದಂತಹ ತೆಲುಗಿನ ಖ್ಯಾತ ನಿರ್ಮಾಪಕರಾದಂತಹ ಅಲ್ಲು ಅರ್ಜುನ್ ಮತ್ತೆ ಶಿವಣ್ಣ ಅವರು ಈ ಚಿತ್ರತಂಡಕ್ಕೆ ಶುಭವನ್ನ ಕೋರಿದ್ರು. ಆದ್ರೆ ನಾನಿಲ್ಲಿ ಹೇಳಕ್ ಹೊರಟಿರ್ತಕ್ಕಂತಹ ವಿಷಯ ಬೇರೆ. ಆ ಟೀಸರ್ನ ನೋಡಿದಾಗ ನನಗೇನು ಅನ್ನಿಸ್ತು, ನಾನು ಅದನ್ನು ಯಾವ ರೀತಿ ಡಿಕೋಡ್ ಮಾಡಿದೆ, ಅದರ ಮೀನಿಂಗ್ ನನಗೇನು ಅನ್ನಿಸ್ತು ಅಂತಕ್ಕಂತಹ ನನ್ನ ಪರ್ಸನಲ್ ಅಭಿಪ್ರಾಯನ ನಾನು ಈ ಒಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಕನ್ನಡ ಸಿನಿಮಾಗಳಿಗೆ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗೆ ಸಂಬಂಧಪಟ್ಟಂತಹ ಎಷ್ಟೋ ಮಾಹಿತಿಗಳನ್ನು ಈ ಒಂದು ಚಾನಲ್ ಮೂಲಕ ನಾವು ನಿಮ್ಮ ಮುಂದೆ ಈ ರೀತಿ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಇಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೀವು ಮಾಡ್ಕೊಳತಕ್ಕಂತಹ ಒಂದು ಸಬ್ಸ್ಕ್ರೈಬಿಂದ ಅಥವಾ ನೀವು ಕೊಡ್ತಕ್ಕಂಥ ಒಂದು ಲೈಕ್ ಮತ್ತು ಕಮೆಂಟಿಂದ ನಮಗೆ ಯೂಟ್ಯೂಬಿಂದ ಒಂದು ನಾಲ್ಕು ಕಾಸು ಬರುತ್ತೆ. ಈ ರೀತಿಯ ಮತ್ತಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಕೂಡಲೇ ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಕನ್ನಡಿಗರಾದಂಥ ನಮ್ಮಂತಹ ಇಂಥ ಪ್ರಯತ್ನಕ್ಕೆ ಕನ್ನಡಿಗರಾದಂಥ ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೆ ಯಾರು ಮಾಡ್ತಾರೆ ಅಲ್ವಾ? ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವ್ಯೂ ಮಾಡಿ, ಆಮೇಲೆ ಒಂದು ಲೈಕ್ ಮಾಡಿ, ಆಮೇಲೆ ಒಂದು ಕಮೆಂಟ್ ಮಾಡಿ. ಈಗ ಪೂರ್ತಿ ವಿಡಿಯೋನ ನೋಡಿ. Thank you. ಸ್ನೇಹಿತರೆ, ನಿಜ ಹೇಳಬೇಕು ಅಂದರೆ ಮೂರು ತಿಂಗಳ ಹಿಂದೆ ಇದೇ ಟೀಸರ್ ಬಂದಿತ್ತು. ಬರೀ ಕತ್ಲೆ ಕತ್ಲೆ ಕತ್ಲೆ, ಟೀಸರಲ್ಲಿ ಏನೂ ಇಲ್ಲ, ವಿಜುವಲ್ಸ್ ಇಲ್ಲ, ಏನೂ ಅರ್ಥ ಆಗ್ತಾ ಇಲ್ಲ ಅಂತಂದ್ರು. ಆದರೆ ನಿಜವಾಗಲೂ ಹೇಳಬೇಕು ಅಂದರೆ ಉಪೇಂದ್ರ ಅವರು ತಮ್ಮ ತಾವು ಹೇಳಬೇಕು ಅಂತ ಇದ್ದಂತಹ ಕಾನ್ಸೆಪ್ಟ್ನ ಆ ಟ್ರೈಲರಲ್ಲೇ ಕರೆಕ್ಟಾಗಿ ಹೇಳಿದರೆ ಆಡಿಯೋ ಮೂಲಕ. ಎಷ್ಟೋ ಜನ ಏನು ಅನ್ಕೊಂಡ್ರು ಅಂದರೆ ಅದನ್ನು ಫಿಲಾಸಫಿಕಲ್ ವ್ಯೂನಲ್ಲಿ ನೋಡದೆ ಕೇವಲ ಎಂಟರ್ಟೈನ್ಮೆಂಟ್ ವ್ಯೂನಲ್ಲಿ ಅದನ್ನು ನೋಡಿಬಿಟ್ಟು ಏನು ಗುರು ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದರು. ನಿಜ ಹೇಳಬೇಕು ಅಂದರೆ ಅದರಲ್ಲೇನೆ ಉಪೇಂದ್ರ ಅವರು ತಾವೇನು ಹೇಳಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳಿದ್ದಾರೆ. ಅವತ್ತೇ ನಾನು ವಿಡಿಯೋ ಮಾಡಬೇಕು ಅಂತ ಇದೆ, ಆದರೆ ಒಂದ್ಸಲ ವಿಜುವಲ್ಸ್ ಬಿಡುಗಡೆಯಾಗಲಿ, ಅದಾದಮೇಲೆ ಉಪೇಂದ್ರ ಅವರು ಸ್ವತಃ ಏನು ಮಾತಾಡ್ತಾರೆ ಅನ್ನೋದನ್ನ ಕೇಳಿ ಆಮೇಲೆ ನನಗೇನು ಅನ್ನಿಸ್ತು ಅಂತಕ್ಕಂತಹ ಒಂದು ಒಪಿನಿಯನ್ನ ಮಾಡೋಣ ಅಂತ ಹೇಳಿ ಕಾಯ್ತಾ ಇದ್ದೆ. ಕಡೆಗೂ ಆ ಒಂದು ಸಮಯ ಇವತ್ತು ಕೂಡಿ ಬಂದಿದೆ. ಟೀಸರ್ ಬಿಡುಗಡೆಯ ಸಂದರ್ಭದಲ್ಲಿ ಇವತ್ತು ಮಾತನಾಡಿದಂತಹ ಉಪೇಂದ್ರ ಅವರು ಇರ್ಬೋದು ಅಥವಾ ಅಜನೀಶ್ ಲೋಕನಾಥ್ ಅವರು ಇರ್ಬೋದು, ಅವರು ಈ ತಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹದ್ದು ಅಥವಾ ಈ ಸಿನಿಮಾದ ಕಾನ್ಸೆಪ್ಟ್ ಬಗ್ಗೆ ಒಂದು ಸೂಕ್ಷ್ಮವಾದಂತಹ ಒಂದು ಕ್ಲೂ ಅನ್ನ, ಒಂದು ಎಳೆಯನ್ನ ಬಿಟ್ಟೋದ್ರು. ಆಗ ಆ ಟ್ರೈಲರ್ನ ಮತ್ತೆ ಒಂದೆರಡು ಮೂರು ಸಲ ನೋಡಿ, ಹಳೆಯ ಟ್ರೈಲರ್ನ ನೋಡಿ, ಉಪೇಂದ್ರ ಅವರು ಹೇಳಿದ್ದನ್ನ ಕೇಳಿದಾದ್ಮೇಲೆ, ಯಾಕಂದ್ರೆ ನಾನು ಉಪೇಂದ್ರ ಅವ್ರನ್ನ ತುಂಬಾ ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೆ. ಅವರ ತರಲೆ ನನ್ನ ಮಗ ಶಿವ ಓಂ ಎ ಆ ಕಾಲದಿಂದನೂ ನಾವೆಲ್ಲ ಉಪೇಂದ್ರ ಅವರ ಅಭಿಮಾನಿಗಳು. ಅಂದರೆ ಅವ್ರನ್ನ ಅಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅವ್ರು ಏನೇ ಹೇಳಿದ್ರು ಸ್ವಲ್ಪ ಅದರಲ್ಲಿ ಒಂದು ಸ್ವಲ್ಪ ಫಿಲಾಸಫಿಕಲ್ ಟಚ್ ಇರುತ್ತೆ. ನಾವು ಆ ಫಿಲಾಸಫಿಕಲ್ ಟಚ್ ಅನ್ನೋದೇನು ಅದನ್ನು ಹೋಗಿ ನೋಡಬೇಕು. ಅದನ್ನು ಸ್ವಲ್ಪ ಅಗದ್ರೇನೆ ನಮಗೆ ಬಗೆದು ನೋಡಿದ್ರೇನೆ ಅದರ ವಿಚಾರ ಗೊತ್ತಾಗೋದು. ಈ ಸಿನಿಮಾದಲ್ಲಿ ಕೂಡ ಹಾಗೆ ಆಗಿದೆ. ನೀವು ನಂಬ್ತಿರೋ ಇಲ್ವೋ, ಉಪೇಂದ್ರ ಸಿನಿಮಾದಲ್ಲಿ ಅವರು ನಾನು ಅನ್ನೋದು ಏನು ಅಂತ ಹೇಳಿದ್ರು. ನಾನು ನಾನು ನಾನು, ಇಡೀ ಪ್ರಪಂಚ ನಂದು, ನಾನು ಚೆನ್ನಾಗಿರ್ಬೇಕು, ನಾನು ನಾನು ಅಂತ. ಅದಾದ್ಮೇಲೆ ಮನುಷ್ಯ ಎರಡನೇ ಹಂತಕ್ಕೆ ಹೋಗ್ತಾನೆ. ಅಂದ್ರೆ ನಾನು ಸರಿಯಾಗಿದ್ದೀನಿ, ನೀನು ಸರಿ ಇಲ್ಲ ಅಂತಕ್ಕಂತಹ ಒಂದು ಹಂತ. ಅಂದ್ರೆ ಅದನ್ನೇ ಯು, ನೀನು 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 ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ನ ಉಪ್ಪಿ ಟೂನಲ್ಲಿ ಹೇಳಿದ್ರು. ಈಗ ನಾನು ಮತ್ತೆ ನೀನು, ಯು ಮತ್ತೆ I. Actually ಅದು ನನ್ನ ಪ್ರಕಾರ ಯುಐ ಅಲ್ಲ, ಐಯು ಅನ್ನೋದು ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾಕಂದ್ರೆ ಮೊದಲು ನಾನು ಉಪೇಂದ್ರ ಬಂತು, ಆಮೇಲೆ ನೀನು ಬಂತು. ಹಾಗಾಗಿ ಅದು ಐಯು ಅಂತಾದ್ರೆ ಈ ಒಂದು ಕಥೆಯನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಐಯು ಅಂತಕ್ಕಂತಹ ಈ ಒಂದು ಸಿನಿಮಾ, ಈ ಒಂದು ವಿಜುವಲ್ಸ್ ಏನಿದೆ ಅದು ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದೆ. ಸ್ನೇಹಿತರೆ, ನೀವು ಕರೆಕ್ಟಾಗಿ ಟ್ರೈಲರ್ನ ಇವತ್ತು ಬಂದಿರತಕ್ಕಂಥ ವಿಜುವಲ್ಸ್ನ ನೋಡಿದ್ರೆ ಆ ಇಡೀ ಸಿನಿಮಾದ ಕಥೆಯನ್ನ ನಿಜವಾಗ್ಲೂ ಎರಡು ನಿಮಿಷದಲ್ಲಿ ಉಪೇಂದ್ರ ಅವರು ಕಟ್ಟುಕೊಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಫಲರಾಗಿದ್ದಾರೆ. ಉಪೇಂದ್ರ ಅವರು ಎಂತಹ ಬುದ್ಧಿವಂತ ಅಂತ ಗೊತ್ತಾಗಬೇಕು ಅಂದ್ರೆ ನಿಜವಾಗ್ಲೂ ಈ ಒಂದು ಟ್ರೈಲರ್ ಅದಕ್ಕೆ ಸಾಕ್ಷಿ. ಬಹುಶಃ ಬ್ರಹ್ಮ ತುಂಬಾ ಆರಾಮಾಗಿದ್ದಾಗ ಇಂತಹ ಒಂದು ತಲೆಯನ್ನ ಸೃಷ್ಟಿ ಮಾಡಿದಾನೆ ಅನ್ಸುತ್ತೆ. ಅಂತಹ ಒಂದು ಅದ್ಭುತವಾದಂತಹ ತಲೆ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಸಿಕ್ಕಿರೋದು. ಈ ಟ್ರೈಲರ್ ಸೂಕ್ಷ್ಮವಾಗಿ ನೀವು ನೋಡಿದ್ರೆ ಮೊದಲಿಗೆ ಟ್ರೈಲರ್ ಸ್ಟಾರ್ಟ್ ಆಗದೆ ಆಡಮ್ ಮತ್ತೆ ಈವ್, ಅಂದ್ರೆ ಆ ಒಂದು ಆಡಮ್ ಮತ್ತೆ ಈವ್ ಪ್ರಪಂಚದ ಮೊಟ್ಟ ಮೊದಲ ವ್ಯಕ್ತಿಗಳು, ಅವರಿಂದಾಗಿಯೇ ಮನುಷ್ಯ ಹುಟ್ಟದ ಅಂತಕ್ಕಂತಹ ಒಂದು ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ನೀವು ಇವತ್ತು ರಿಲೀಸ್ ಆಗಿರ್ತಕ್ಕಂಥ ವಿಜುವಲ್ಸ್ನ ಸೂಕ್ಷ್ಮವಾಗಿ ನೋಡಿದ್ರೆ ಮೊದಲಿಗೆ ಆಡಮ್ ಮತ್ತೆ ವ್ಯೂ ಬರ್ತಾರೆ. ಅಂದ್ರೆ ಪ್ರಪಂಚ ಇತ್ತು, ಅದರಲ್ಲಿ ಜನಸಂಖ್ಯೆ ಬಂತು, ಜನರು ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ. ಅದಾದ್ಮೇಲೆ ದೊಡ್ಡದಾದಂತಹ ಬೆಟ್ಟ ಗುಡ್ಡ, ಅದರ ಮಧ್ಯೆ ದೊಡ್ಡದಾದಂತಹ ನದಿ ಹರಿತಾ ಇರುತ್ತೆ. ಅಂದ್ರೆ ಸಂಪೂರ್ಣವಾಗಿ ಪರಿಸರ ಇತ್ತು. ನಿಧಾನವಾಗಿ ಏನಾಯಿತು ಅಂದ್ರೆ ನದಿಯ ಪಾತ್ರ ಚಿಕ್ಕದಾಗತ್ತೆ. ಮತ್ತೆ ಆ ಬೆಟ್ಟದ ದಡದಲ್ಲಿ ಮನೆಗಳು, ಅಂದ್ರೆ ಒಂದು ರಾಜ್ಯ, ಮನುಷ್ಯ ವಾಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಟ್ರೈಲರ್ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನದಿ ಇನ್ನೂ ಚಿಕ್ಕದಾಗತ್ತೆ. ಈ ಬೆಟ್ಟದ ಇನ್ನೊಂದು ಭಾಗದಲ್ಲಿ ಕೂಡ ಮನೆಗಳು ಬರುತ್ತೆ, ಅದರ ಜೊತೆಗೆ ಇಂಡಸ್ಟ್ರಿಗಳು ಬರುತ್ತೆ, ಅದರ ಜೊತೆಗೆ ಕರೆಂಟ್ ಕಂಬಗಳು ಕೂಡ ಬರುತ್ತೆ. ಇದು ಎರಡನೇ ಹಂತ. ಇನ್ನು ಮುಂದೆ ಹೋಗ್ತಾ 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 ಇಂಡಸ್ಟ್ರಿಯಲೈಸೇಷನ್ ಬೆಳೆಯುತ್ತೆ, ಮನುಷ್ಯ ಇನ್ನೂ ನಾಗರಿಕತೆ ಕಲ್ತ್ಕೊಳ್ತಾನೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರುತ್ತೆ. ನದಿ ಬರ್ತಾ ಬರ್ತಾ ಪೂರ್ತಿ ಚಿಕ್ಕದಾಗತ್ತೆ, ಊರು ದೊಡ್ಡದಾಗತ್ತೆ. ಅಂದ್ರೆ ಮನುಷ್ಯ ತನ್ನ ಆಸೆಗೋಸ್ಕರ ಪರಿಸರವನ್ನ ಯಾವ ರೀತಿ ಕಬಳಿಸ್ತಾ ಇದ್ದಾನೆ ಅಂತಕ್ಕಂಥ ಒಂದು ಸೂಕ್ಷ್ಮವನ್ನ ಈ ವಿಜುವಲ್ಸ್ ಅಲ್ಲಿ ನೋಡಿಸಿದರೆ ಒಮ್ಮೆ ನೋಡಿ. ಇನ್ನೂ ಬರ್ತಾ ಬರ್ತಾ ನದಿಯ ಪಾತ್ರ ತುಂಬಾ ಚಿಕ್ಕದಾಗತ್ತೆ, ಊರು ದೊಡ್ಡದಾಗತ್ತೆ. ಒಂದು ಕಡೆ ಅಂತೂ ನದಿ ನಿಂತೇ ಹೋಗ್ಬಿಡುತ್ತೆ, ಸುತ್ತಲೂ ಊರಿರುತ್ತೆ. ಅಂದ್ರೆ ಮನುಷ್ಯ ಪರಿಸರವನ್ನ ಅಡ್ಡ ಹಾಕ್ಬಿಟ್ಟು ತನ್ನ ಸಾಮ್ರಾಜ್ಯವನ್ನ ಮೆರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನಾನು ಅಂತಕ್ಕಂತಹದ್ದು ಬರುತ್ತೆ. ಅದಾದ್ಮೇಲೆ ನೀನು ಅಂತಕ್ಕಂಥದ್ದು ಬರುತ್ತೆ. ನೀನ್ ಸೋಲ್ಬೇಕು, ನಾನು ಗೆಲ್ಬೇಕು, ನಾನು ಗೆಲ್ಬೇಕು, ನೀನ್ ಸೋಲ್ಬೇಕು ಅಂತಕ್ಕಂತಹ ಒಬ್ಬರ ಒಬ್ಬರ ನಡುವಿನ ದ್ವೇಷ ಸ್ಟಾರ್ಟ್ ಆಗುತ್ತೆ. ನೀವು ಈ ಟ್ರೈಲರ್ನ ಹಾಗೆ ನೋಡ್ಕೊಂಡೋದ್ರೆ ಮೊದಲಿಗೆ ಜನ ಎಲ್ಲ ಒಟ್ಟೊಟ್ಟಾಗಿ ಎಲ್ಲ ಭೇದ ಭಾವಗಳನ್ನ ಮರೆತು, ಜಾತಿ ದ್ವೇಷಗಳನ್ನ ಮರೆತು, ಎಲ್ಲವನ್ನ ಮರೆತು ಒಂದಾಗಿ ಒಬ್ಬೊಬ್ಬರಾಗಿ ಒಬ್ಬರ ಹೆಗಲ ಮೇಲೊಬ್ರು ಕೈ ಹಾಕೊಂಡು ನಡ್ಕೊಂಡು ಹೋಗ್ತಾ ಇರೋ ತರ ಒಂದು ಸೀಕ್ವೆನ್ಸ್ ಬರುತ್ತೆ. ಹಾಗೆ ಮುಂದೆ ಹೋಗ್ತಾ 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 ದ್ವೇಷ ಸ್ಟಾರ್ಟ್ ಆಗುತ್ತೆ, ಎರಡು ರಾಜ್ಯಗಳ ನಡುವೆ ಯುದ್ಧ ಸ್ಟಾರ್ಟ್ ಆಗುತ್ತೆ. ಮನುಷ್ಯ ತನಗೆ ಗೊತ್ತಿಲ್ಲದೆ ತಾನೇ ಒಂದು ಅಜ್ಞಾನದಲ್ಲಿ ಸಿಗಾಕೊಂತಾನೆ. ಅಜ್ಞಾನ ಅಂತಕ್ಕಂತಹ ಜೈಲಿನಲ್ಲಿ ಮನುಷ್ಯ ಸಿಗಾಕೊಂತಾನೆ. ಇದರಿಂದ ಹೇಗೆ ಹೊರ ಬರೋದು ಅಂತ ಒದ್ದಾಡ್ತಾ ಇರ್ತಾನೆ. ಯಾಕಂದ್ರೆ ಇದೆಲ್ಲ ಅವನೇ ಮಾಡ್ಕೊಂಡಿರ್ತಕ್ಕಂಥ ಸ್ವಯಂಕೃತ ಅಪರಾಧ. ಟೀಸರ್ನ ಸ್ಟಾರ್ಟಿಂಗ್ನಲ್ಲಿ ನೀವು ನೋಡಿದ್ರೆ ತುಂಬ ದೊಡ್ಡದಂತಹ ಪರಿಸರ, ದೊಡ್ಡ ಬೆಟ್ಟ, ಮನೆ ಚಿಕ್ಕದಾಗಿರುತ್ತೆ. ಬರ್ತಾ ಬರ್ತಾ ನದಿ ಚಿಕ್ಕದಾಗುತ್ತೆ, ಊರು ದೊಡ್ಡದಾಗುತ್ತೆ, ಇಂಡಸ್ಟ್ರಿ ಬೆಳೆಯುತ್ತೆ. ಅಂದರೆ ಇದು ಮನುಷ್ಯ ತಾನೇ ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧ. ಹಾಗಾದರೆ ಇದರಿಂದ ಹೊರಗಡೆ ಬರೋದು ಹೇಗೆ? ಮನುಷ್ಯ ಈ ಒಂದು ಅಜ್ಞಾನದಿಂದ ಆಚೆ ಬರೋದು ಹೇಗೆ? ನಾನು ಸರಿ ಇಲ್ವಾ, ನೀನು ಸರಿ ಇಲ್ವಾ ಅಂತಕ್ಕಂಥ ಒಂದು ದ್ವಂದ್ವದಲ್ಲಿ ಒದ್ದಾಡ್ತಾ ಇರ್ತಾನೆ. ಆಗ ಒಬ್ಬ ವ್ಯಕ್ತಿ ಬಂದು, ಆ ವ್ಯಕ್ತಿ ಯಾವ್ದು ರೀತಿ ಬರ್ತಾನೆ ಅಂದರೆ ಕುದುರೆ ಮೇಲೆ ಬರ್ತಾನೆ. ಕುದುರೆಗೆ ಕೊಂಬಿರುತ್ತೆ, ಯು ಅಂತ. ಕುದುರೆಗೆ ಯು ಶೇಪಲ್ಲಿ ಕೊಂಬಿರುತ್ತಾ? ಹೌದು, ಅದೇ ಇಲ್ಲಿನ ಟ್ರಿಕ್. ಅಂದರೆ ಯು ಒಳಗಡೆಯಿಂದ ಉಪೇಂದ್ರ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅದು ಐ ಅಂತ ಬರುತ್ತೆ. ಕುದುರೆಗೆ ಕೊಂಬು, ಹಿಡಿದು ನಾನು ಹಿಡಿದಿರ್ತಕ್ಕಂಥ ಮೊಲಕ್ಕೆ ಮೂರೇ ಕಾಲು ಅಂತಕ್ಕಂತಹ ಒಂದು ವಿತಂಡವಾದ ಏನಿರುತ್ತೆ, ಆ ರೀತಿಯ ಅಜ್ಞಾನದ ಒಳಗಡೆಯಿಂದ ಒಬ್ಬ ವ್ಯಕ್ತಿ ಜ್ಞಾನದೆಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಆ ವ್ಯಕ್ತಿ ಬರ್ತಾನೆ, ಅಜ್ಞಾನವನ್ನ ಅಜ್ಞಾನವನ್ನ ಉಂಟು ಮಾಡ್ತಾ ಇದ್ದಂಥವ್ರನ್ನೆಲ್ಲ ಕೊಲೆ ಮಾಡ್ತಾನೆ, ಎಲ್ಲರನ್ನು ಸಾಯಿಸ್ತಾನೆ, ಇಡೀ ದೇಶ ಸುಭಿಕ್ಷವಾಗತ್ತೆ. ಲಾಸ್ಟ್ನಲ್ಲಿ ಆ ಜನಗಳೆಲ್ಲ ಜೈಲಿನಿಂದ ಬಿಡುಗಡೆ ಆಗಿರ್ತಾರೆ. ಅವರು ಈ ವ್ಯಕ್ತಿಯನ್ನ ಪೂಜೆ ಮಾಡ್ತಾ ಇರ್ತಾರೆ. ಇದಿಷ್ಟು ಈ ಟ್ರೈಲರ್ನಲ್ಲಿ ಇವತ್ತು ಕೊಟ್ಟಿರ್ತಕ್ಕಂಥ ವಿಜುವಲ್ಸ್ನಲ್ಲಿ ನನಗೆ ಕಂಡು ಬಂದಿತ್ತು. ಆದರೆ ಈ ಟ್ರೈಲರಲ್ಲಿ ನನಗೆ ಒಂದು ಅರ್ಥ ಆಗಿಲ್ಲ. ಮಧ್ಯದಲ್ಲಿ feel my love, Satya I love you, Satya ನೀನಿಲ್ಲದೆ ನಾನು ಬದುಕೋದಿಲ್ಲ, ಈ ರೀತಿಯ ಒಂದಷ್ಟು ಗೋಡೆ ಬರಹಗಳನ್ನು ವಿತ್ ಲವ್ ಮಾರ್ಕ್ ಹಾಕಿ ಬರೆದಿರ್ತಾರೆ. ಅದು ಎಲ್ಲಿ ಬರುತ್ತೆ ಅನ್ನೋದನ್ನು ನಾನು ತುಂಬ ಡಿಕೋಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಬಹುಶಃ ಅದೊಂದು ನನಗೆ ಸಿಕ್ಕಾಗ್ತಾ ಇಲ್ಲ. ಅದಾದ ಮೇಲೆ ಮನುಷ್ಯ ಸುಳ್ಳು ಹೇಳೋದು ಕಲಿತಾನೆ. ಇದರ ಜೊತೆಗೆ ಮನುಷ್ಯ ಮುಖವಾಡ ಹಾಕೊಂಡು ಬದುಕೋಕೆ ಸ್ಟಾರ್ಟ್ ಮಾಡ್ತಾನೆ. ಅದೇ ನಾವೆಲ್ಲ ಕೇಳಿದೀವಿ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಕ್ಲಾಸಸ್ಸಲ್ಲಿ ಕೇಳಿದೀವಿ, ಪರ್ಸನಾಲಿಟಿ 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 ಅಂತ. ಅಂದರೆ ಪರ್ಸನಾಲಿಟಿ ಅಂದರೆ ಏನು ಅಂದರೆ ಮಾಸ್ಕ್ ಅಂತ, ಪೆರ್ಸೋನಾ ಅಂತಕ್ಕಂಥ ಒಂದು ಪದದಿಂದ ಬಂದಿದೆ. ಪೆರ್ಸೋನಾ ಅನ್ನುವಂತಹ ಪದದ ಅರ್ಥ ಮಾಸ್ಕ್ ಅಂತ, ಅಂದರೆ ಮುಖವಾಡ. ಪ್ರತಿಯೊಬ್ಬ ಮನುಷ್ಯನು ಮುಖವಾಡ ಹಾಕೊಳ್ಳುತ್ತಾನೆ. ಅಂದರೆ ನಾವು ಒಬ್ಬರ ಎದುರುಗಡೆ ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ ಫಿಲ್ಟರ್ ಇಲ್ಲದೆ ಇರಬೇಕು ಅಂತ ಉಪೇಂದ್ರದಲ್ಲಿ ಏನು ಹೇಳಿದ್ದಾರೆ, ಆ ಥರ ಮನುಷ್ಯ ಬದುಕೋದಿಲ್ಲ. ನಾವಿರೋದೇ ಒಂದು, ಯಾರನ್ನೋ ಕಂಡ್ರೆ ನಮ್ಗಾಗೋದಿಲ್ಲ, ಆದರೂ ಅವ್ರ ಎದುರು ಬಂದಾಗ ಸರ್ ನಮಸ್ಕಾರ ಸರ್ ಅಂತ ಹೇಳ್ಬಿಟ್ಟು ಬಗ್ತೀವಿ, ಅಂದರೆ ಮುಖವಾಡ ಹಾಕ್ಕೊಂಡಿರ್ತೀವಿ. ಈ ರೀತಿ ಅಂದರೆ ನಮ್ಗೆ ಇಷ್ಟ ಇಲ್ಲದೆ ಇರತಕ್ಕಂಥ ಕೆಲಸವನ್ನು ನಾವು ಮುಖವಾಡ ಹಾಕ್ಕೊಂಡು ಮನುಷ್ಯ ಬದುಕ್ತಾ ಇರ್ತಾನೆ. ಆ ಮುಖವಾಡವನ್ನು ಕಳಚಿ ಆಚೆ ಕಡೆ ಬರಬೇಕು ಅಂತಕ್ಕಂಥದ್ದನ್ನು ಕೂಡ ಸಿಂಬಾಲಿಕ್ ಆಗಿ ಇದರಲ್ಲಿ ಮುಖವಾಡ ಹಾಕ್ಕೊಂಡಿರೋ ಮನುಷ್ಯರು ಮತ್ತು ಸಾಧು ಕೋಕಿಲ ಅವರ ಪಾತ್ರವನ್ನು ಮಾಡಿದ್ದಾರೆ. ಇದರ ಮೂಲಕ ಕೂಡ ತೋರಿಸ್ಕೊಂಡು ಹೋಗಿದ್ದಾರೆ. ಮಹಾಭಾರತದ ಬಗ್ಗೆ ಒಂದು ಅಭಿಪ್ರಾಯ ಇದೆ, ಏನಂದ್ರೆ ಮಹಾಭಾರತ ಪೂರ್ತಿ ಮಹಾಭಾರತನ ಓದಕ್ಕಾಗಿಲ್ಲ ಅಂದ್ರೆ ಏನ್ ಮಾಡಬೇಕು ಅನ್ನೋದಾದ್ರೆ, ಮಹಾಭಾರತವನ್ನ ಪೂರ್ತಿ ಓದಕ್ಕಾಗಿಲ್ಲ ಅಂದ್ರೆ ಕಡೆ ಪಕ್ಷ ಭಗವದ್ಗೀತೆಯನ್ನು ಓದಿ, ಅದರ ಪೂರ್ತಿ ನಟ್ಶೆಲ್ ಅಂದ್ರೆ nutshell of a Mahabharata is in Bhagavad Gita ಅಂತ ಹೇಳ್ತಾರೆ. ಇಡೀ ಭಗವದ್ಗೀತೆಯನ್ನು ಕೂಡ ನಮ್ಮ ಕೈಲಿ ಓದಕ್ಕಾಗಲ್ಲ ಅನ್ನೋದಾದ್ರೆ ಅದರಲ್ಲಿ ಇರ್ತಕ್ಕಂಥ ಹದಿನೈದನೇ ಅಧ್ಯಾಯ ಏನಿದೆ ಪುರುಷೋತ್ತಮ ಯೋಗ, ಅದು ಓದ್ಬಿಟ್ರೆ ಸಾಕು ಅಂತ ಒಂದು ಉಲ್ಲೇಖ ಇದೆ. ಅದೇ ರೀತಿ ಎರಡು ಗಂಟೆ ಬರಬಹುದಾದಂತಹ ಯುಐ ಸಿನಿಮಾನ ಎರಡು ನಿಮಿಷದಲ್ಲಿ ನೋಡಿಸಿದ್ದಾರೆ. ಪೂರ್ತಿ ಕತೆ ಕಾನ್ಸೆಪ್ಟ್ ಈ ಥರ ಹೇಳಿದ್ದಾರೆ ಉಪೇಂದ್ರ ಅವರು ಇರಬಹುದು. ಇದು ನನ್ನ ಊಹೆ, ನಾನು ಈಗಲೇ ಹೇಳ್ತಾ ಇದ್ದೀನಿ, this is my personal opinion. ಎರಡು ನಿಮಿಷದ ಈ ಒಂದು ಟೀಸರ್ನಲ್ಲಿ ಉಪೇಂದ್ರ ಅವರು ಹೇಳಿದ್ದಾರೆ. ನೀವು ಇನ್ನೂ ಡೀಪ್ ಡೈ ನೋಡಿದ್ರೆ, ನಾನು ಎರಡು ನಿಮಿಷ ಟೀಸರ್ ನೋಡೋಕ್ಕೂ ನನಗೆ ಟೈಮ್ ಇಲ್ಲಪ್ಪ, ನನಗೆ ಇನ್ನೂ ಬೇಗ ಅರ್ಥ ಆಗಬೇಕು ಅಂದರೆ ಈ ಟೀಸರ್ನ ಫಸ್ಟ್ ಇಪ್ಪತ್ತು ಸೆಕೆಂಡ್ ನೋಡ್ಬಿಟ್ರೆ ಸಾಕು. ಇಪ್ಪತ್ತು ಸೆಕೆಂಡಲ್ಲಿ ಬೆಟ್ಟ ದೊಡ್ಡದಿರುತ್ತೆ, ನದಿ ದೊಡ್ಡದಿರುತ್ತೆ, ನದಿ ಚಿಕ್ಕದಾಗುತ್ತೆ, ಊರು ದೊಡ್ಡದಾಗುತ್ತೆ. ಆಮೇಲೆ ಮನುಷ್ಯನಿಗೆ ನಾನು ನನ್ನದು, ನೀನು ನಿನ್ನದು ಅಂತಕ್ಕಂತಹ ಅಹಂ, ಈಗೋ ಇದೆಲ್ಲ ಬೆಳೆಯುತ್ತೆ. ಕಡೆಗೆ ಇದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಮನುಷ್ಯ ಒಬ್ಬ ವ್ಯಕ್ತಿ ಇವ್ರನ್ನ ಆಚೆ ಕರ್ಕೊಂಡ್ಬರ್ತಾನೆ. ಆ ವ್ಯಕ್ತಿನೇ ಮಿಸ್ಟರ್ ಯುಐ ಅಥವಾ ಮಿಸ್ಟರ್ ಐಯು. ಆ ವ್ಯಕ್ತಿ ಯಾರು, ಅದನ್ನು ಹೇಗೆ ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ಇದು. ಇದು purely two hundred percent psychological concept ಇರ್ತಕ್ಕಂತಹ movie. This please don't consider this as just an entertainment movie. Upendra ಅವರ ಯಾವುದೇ ಒಂದು ಸಿನಿಮಾನು ಕೇವಲ ಒಂದು ಎಂಟರ್ಟೈನ್ಮೆಂಟು, ಒಂದು ಹಾಡು, ಎರಡು ಡ್ಯಾನ್ಸು, ಮೂರು ಫೈಟು, ಒಂದು ಪಂಚಿಂಗ್ ಡೈಲಾಗು ಅಂತ ದಯವಿಟ್ಟು ನೋಡಬೇಡಿ. ಅದು ನಾವು ಮಾಡ್ತಕ್ಕಂತಹ ಮೊದಲನೇ ಮಿಸ್ಟೇಕು. ಉಪೇಂದ್ರ ಅವರ ಯಾವುದೇ ಒಂದು ಸಿನಿಮಾನ ನೋಡಬೇಕು ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಒಂದು ಫಿಲಾಸಫಿ ಇರುತ್ತೆ, ಎಸ್ಪೆಷಲಿ ಒಂದು ನಮ್ಮ ಇಂಡಿಯನ್ ಫಿಲಾಸಫಿ ಇರುತ್ತೆ. ಇಂಡಿಯನ್ ಫಿಲಾಸಫಿನ ಅಗೆದು ಬಗೆದು ನೋಡಿದ್ರೆ ಮಾತ್ರ ನಮ್ಗೆ ಅದು ಗೊತ್ತಾಗುತ್ತೆ. ಇದಾದ್ಮೇಲೆ ಸಿನಿಮಾ ಟೆಕ್ನಿಕಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಅದು ಯಾಕಂದ್ರೆ ಒಂದು ಮಾತು ಹೇಳ್ತಾರೆ, ಒಂದು ಇಡೀ ಪುಸ್ತಕವನ್ನ ನೋಡಬೇಕು ಅಂದ್ರೆ ಅದರ ಮುಖಪುಟ ನೋಡ್ರೆ ಸಾಕು ಗೊತ್ತಾಗ್ಬಿಡುತ್ತೆ ಅಂತ. ಒಬ್ಬ ಮನುಷ್ಯ ಹೇಗೆ ಅಂತ ಗೊತ್ತಾಗಬೇಕು ಅಂದ್ರೆ ಲೈಫ್ ಲಾಂಗ್ ಅವನ ಜೊತೆ ಇರಬೇಕಾಗಿಲ್ಲ, ಒಂದು ಅರ್ಧ ಗಂಟೆ ಅವನ ಜೊತೆ ಸ್ಪೆಂಡ್ ಮಾಡ್ಬಿಟ್ರೆ ಆ ಮನುಷ್ಯ ಹೇಗೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇದೇ ರೀತಿ ಒಂದು ಸಿನಿಮಾದ ಮೇಕಿಂಗ್ ಹೇಗೆ ಬಂದಿರುತ್ತೆ, ಸಿನಿಮಾದ ಸ್ಟೋರಿ ಕಾನ್ಸೆಪ್ಟ್ ಬಿಡಿ, ಅದು ಸುಮ್ಮನೆ ನಾನು ಈ ಥರ ಏನೋ ಒಂದು ಊಹೆನಲ್ಲಿ ಹೇಳಿದೆ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಉಪೇಂದ್ರ ಅವ್ರ ಸಿನಿಮಾಗಳು ಥಿಯೇಟ್ರಿಗೆ ಹೋಗಿ ನೋಡ್ಕೊಂಬಂದ್ರೇ ಅರ್ಥ ಆಗೋದಿಲ್ಲ, ಮತ್ತೆ ಮತ್ತೆ ಹೋಗಿ ನೋಡ್ಬೇಕು. ಐದು ಹತ್ತು ಸಲ ನೋಡಿದ್ಮೇಲೆ ಎಲ್ಲೋ ಒಂದು ಐ ಎಷ್ಟೋ ಎಷ್ಟೋ ಅರ್ಥ ಆಗುತ್ತೆ. ಅಂಥದ್ರಲ್ಲಿ ಜಸ್ಟ್ ಈ ಥರದ ಒಂದು ವಿಡಿಯೋ ನೋಡ್ಬಿಟ್ಟು ನನಗೆ ಕಾನ್ಸೆಪ್ಟ್ ಅರ್ಥ ಆಯಿತು ಅಂತ ಹೇಳೋದು ನಿಜವಾಗ್ಲೂ ನಮ್ಮ ಪೆದ್ದತನ. ಆದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಡೀ ಒಂದು ಸಿನಿಮಾ ಹೇಗಿದೆ ಅಂತಕ್ಕಂಥದ್ದನ್ನ ಎರಡು ನಿಮಿಷದ ಟ್ರೈಲರ್ ಹೇಳ್ಬೋದು. ಯಾಕಂದರೆ ಒಂದು ಹತ್ತು ನಿಮಿಷ ಒಬ್ಬ ವ್ಯಕ್ತಿ ಜೊತೆ ಮಾತಾಡಿದ್ರೆ ಆ ವ್ಯಕ್ತಿಯ ಕಾನ್ಸೆಪ್ಟ್ ಏನು, ಆ ವ್ಯಕ್ತಿಯ ತಾಕತ್ತೇನು, ಆ ವ್ಯಕ್ತಿ ಎಂಥವನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಒಂದೇ ಒಂದು ಅಗಳು ಅನ್ನ ನೋಡ್ಬಿಟ್ರೆ ಇಡೀ ಅನ್ನ ಹೇಗಾಗಿದೆ ಅನ್ನೋದು ಗೊತ್ತಾಗುತ್ತಲ್ಲ. ಈ ಎರಡು ನಿಮಿಷದ ಟ್ರೈಲರ್ ಟೀಸರ್ ಅದ್ಭುತವಾಗಿದೆ. ಮತ್ತು ನಾನು ಈಗಾಗಲೇ ಹೇಳಿದಾಗೆ ಇದು ಮೊದಲು ಆಡಮ್ ಮತ್ತು ಈವ್ನ ತಗೊಂಡಿದ್ದಾರೆ. ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಆ ಒಂದು ಊರಿನ ಇದರಲ್ಲಿ ಚೈನೀಸ್ ರೀತಿಯ ಮಂಟಪಗಳಿದೆ, ಅಂದರೆ ಅದರಲ್ಲಿ ಚೈನಾ ನಾಗರಿಕತೆ ಕೂಡ ಇದೆ, ಅಥವಾ ಬೇರೆ ಬೇರೆ ದೇಶದ ನಾಗರಿಕತೆಗಳಿಗೆ ಸಂಬಂಧವಾದಂತಹ ಬಿಲ್ಡಿಂಗುಗಳು, ಅದಕ್ಕೆ ತಕ್ಕನಾದಂತಹ ವೇಷಭೂಷಣಗಳು, ಬೇರೆ ಬೇರೆ ಪ್ರದೇಶದ ವೇಷಭೂಷಣಗಳು ಎಲ್ಲನೂ ಈ ಒಂದು ಟ್ರೈಲರ್ನಲ್ಲಿ ಅಡಕಾಗಿದೆ. Which means to say ಇದು ಕರ್ನಾಟಕಕ್ಕೆ ಸೀಮಿತ ಅಲ್ಲ ಅಥವಾ ಇದು ಭಾರತಕ್ಕೆ ಸೀಮಿತ ಅಲ್ಲ, ಇದು ಪ್ರಪಂಚದ ಆದ್ಯಂತ ಸೀಮಿತವಾಗಿರ್ತಕ್ಕಂಥ ಸಿನಿಮಾ ಅನ್ನೋದು ನಮ್ಗೆ ಗೊತ್ತು. ಆಮೇಲೆ ಈ ಕಾರ್ಯಕ್ರಮದಲ್ಲೇ ಹೇಳಿದ್ರು ಇದು ಭಾರತದ ಎಂಟು ಭಾಷೆಗಳಲ್ಲಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ನಿಮ್ಮಲ್ಲಿ ಎಷ್ಟು ಜನ ಟ್ರೈಲರ್ನ ನಿಮ್ಮಲ್ಲಿ ಎಷ್ಟು ಜನ ಟ್ರೈ ಟೀಸರ್ನ ಪೂರ್ತಿಯಾಗಿ ನೋಡಿದ್ರು ಇಲ್ವೋ, ಅಥವಾ ನಮ್ಮಲ್ಲಿ ಏನಂದರೆ ನಮಗೊಂದು ಹ್ಯಾಬಿಟ್ ಇದೆ ಏನಂದರೆ ನಾವು ಸುಮ್ಮನೆ ಟ್ರೈಲರ್ನ ನೋಡ್ತೀವಿ, ಆಲ್ಮೋಸ್ಟ್ ಸಿನಿಮಾ ನೋಡ್ತೀವಿ, ಲಾಸ್ಟ್ ಟೈಟಲ್ ಕಾರ್ಡ್ ಬಂದಾಗ ಎದ್ದು ಬಂದ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಸಿನಿಮಾಗೆ ಹೋದಾಗಲೂ ಲಾಸ್ಟ್ ಟೈಟಲ್ ಕಾರ್ಡ್ ನಿಂತೋಗಿ ಪ್ರೊಜೆಕ್ಟರ್ ಆಫ್ ಆಗೋ ತನಕ ದಯವಿಟ್ಟು ಸಿನಿಮಾ ಥಿಯೇಟ್ರಿಂದ ಹೊರಗಡೆ ಬರಬೇಡಿ. ಎಷ್ಟೋ ಸಲ ಡೈರೆಕ್ಟ್ರು ತಾನು ಹೇಳ್ಕೊಡ್ಬೇಕು ಅಂತ ಇರೋ ಇರೋದನ್ನ ಲಾಸ್ಟ್ ಒಂದು ಸೆಕೆಂಡಲ್ಲಿ ಹೇಳಿರ್ತಾನೆ. ಅದನ್ನು ನಮಗೆ ಮಿಸ್ ಮಾಡ್ಕೊಳ್ಳೋಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಲಾಸ್ಟಲ್ಲಿ ಬಂದಿದ್ದೆಲ್ಲ ಬರೀ ಟ್ರೈಲರ್ ಕಾರ್ಡು, ಅದನ್ನು ನೋಡೋವಂಥದ್ದು ಏನೂ ಇರಲ್ಲ ಅಂತ ಹೇಳ್ಬಿಟ್ಟು ಬರಬೇಡಿ. ಯಾಕಂದರೆ ಈ ಟೀಸರ್ನ ಕೂಡ ನೀವು ನೋಡಿದ ಮೇಲೆ ಲಾಸ್ಟಲ್ಲೊಮ್ಮೆ ನೋಡಿ ಗೊತ್ತಾಗುತ್ತೆ ಏನು ಅಂತ. ಅದೇನು ಅಂತ ಹೇಳ್ತೀನಿ ಕೇಳಿ. ಭಾರತದ ಕನ್ನಡ, ತೆಲುಗು, ತಮಿಳು, ಹಿಂದಿ ಭಾಷೆನಲ್ಲಿ ಇದು ಬರ್ತಾ ಇದೆ ಸರಿ. ಆದರೆ ನೀವು ಟೀಸರ್ನ ಸರಿಯಾಗಿ ನೋಡಿದ್ದರೆ, ಕಡೆಯ ತನಕನೂ ನೋಡಿದರೆ, ಕಡೆಯ ಬಿಟ್ಟು ಕೂಡ ನೋಡಿದರೆ ನಿಮ್ಗೆ ಅರ್ಥ ಆಗತ್ತೆ, ಇದು ಸ್ಪ್ಯಾನಿಷ್ ಭಾಷೆಯಲ್ಲಿ ಬರ್ತಾ ಇದೆ, ಡಚ್ ಭಾಷೆಯಲ್ಲಿ ಬರ್ತಾ ಇದೆ, ಫ್ರೆಂಚ್ ಭಾಷೆಯಲ್ಲಿ ಬರ್ತಾ ಇದೆ, ಇಟಲಿ ಭಾಷೆಯಲ್ಲಿ ಕೂಡ ಬರ್ತಾ ಇದೆ. ಅಂದರೆ ಕನ್ನಡವಲ್ಲದೆ Kannada, Telugu, Hindi, Tamil, Dutch, Spanish, Italy, ಬಹುಶಃ ಕರ್ನಾಟಕದ ಅಥವಾ ಭಾರತದ ಮೊಟ್ಟ ಮೊದಲ ಸಿನಿಮಾ ಇದು. ನೀವು ಸೂಕ್ಷ್ಮವಾಗಿ ನೋಡಿದರೆ ಡಚ್ಚು, ಇಟಾಲಿ, ಸ್ಪ್ಯಾನಿಷ್ ಹಾಗೂ ಫ್ರಾನ್ಸ್ ಭಾಷೆಗಳಲ್ಲಿ ಏಕಕಾಲದಲ್ಲಿ ಬಿಡುಗಡೆಯಾಗ್ತಾ ಇರತಕ್ಕಂತಹ ಕರ್ನಾಟಕದ ಅಥವಾ ಕನ್ನಡದ ಅಥವಾ ಭಾರತದ ಬಹುಶಃ ನನಗೆ ತಿಳಿದಿರೋ ಹಾಗೆ ಮೊಟ್ಟ ಮೊದಲ ಸಿನಿಮಾ. ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಡಬ್ ಆಗೋದು ಬೇರೆ, ಇದು ಒರಿಜಿನಲ್ಲೇ ಇಷ್ಟು ಭಾಷೆಗಳಲ್ಲಿ ಬರ್ತಾ ಇದೆ. ಮತ್ತು ಖಂಡಿತವಾಗಿಯೂ ಈ ಸಿನಿಮಾ ಆಸ್ಕರ್ ಮೇಲೆ ಒಂದು ಕಣ್ಣಿಡೋದಂತೂ ಗ್ಯಾರಂಟಿ. ಸಿನಿಮಾ ತಂಡ ಈಗಾಗಲೇ ಆಸ್ಕರ್ ಮೇಲೆ ಕಣ್ಣಿಟ್ಟಿದೆ. ಇದು ವಿಶ್ವಮಟ್ಟದ ಸಿನಿಮಾ. ಹಾಗಾಗ್ಬಿಟ್ಟು ಈ ಸಿನಿಮಾದ ಕಾನ್ಸೆಪ್ಟ್, ಯಾಕಂದರೆ ನಮಗೆ ಭಾರತೀಯರಿಗೆ ನಮಗೆ ಶಂಕರಾಚಾರ್ಯರ ತತ್ವ ಅಥವಾ ಮಧ್ವಾಚಾರ್ಯರ ತತ್ವ ಅಥವಾ ರಾಮಾನುಜಾಚಾರ್ಯರ ತತ್ವ ಅಥವಾ ಈ ಒಂದು ಒಂದು ರಾಮಾಯಣ, ಮಹಾಭಾರತ ಈ ಕಾನ್ಸೆಪ್ಟ್ಗಳೆಲ್ಲ ನಮಗೆ ಗೊತ್ತು. ಆದರೆ ಎಸ್ಪೆಷಲಿ ಫ್ರಾ ಫ್ರಾನ್ಸ್ನಲ್ಲಿರ್ಬೋದು ಅಥವಾ ಇಟಲಿನಲ್ಲಿರ್ಬೋದು, ಇಂಥ ಕಡೆ ಎಲ್ಲ ಅವ್ರಿಗೆ ಇದು ತುಂಬ ದೊಡ್ಡ ಮಟ್ಟದ ಫಿಲಾಸಫಿ. ಯಾವ್ದು ರೀತಿ ಆಗುತ್ತೆ ಅಂದರೆ ಇದು ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಹಿಟ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ನಾನು ಮಲೇಷ್ಯಾದಲ್ಲಿ ಕೆಲಸ ಮಾಡಿದಾಗ ನನ್ನ ಕಂಪ್ನಿಯಲ್ಲಿ ಬೇರೆ ಬೇರೆ ದೇಶದ ಬೇರೆ ಜನ ತುಂಬ ಜನ ಇದ್ದರು. ಸುಮಾರು ಒಂದು ಹತ್ತು ಹದಿನೈದು ದೇಶದವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಪ್ರತಿ ದಿವಸ ಅವ್ರ ಜೊತೆ ಕಾಫಿ ಕುಡಿತಾ ಇದ್ದೆ. ಅವ್ರಿಗೆ ನಾನು ಭಾರತದ ಯಾವ್ದಾದ್ರು ಒಂದು ತತ್ವ ಅಥವಾ ನಮ್ಮ ಫಿಲಾಸಫಿ ಬಗ್ಗೆ ಮಾತಾಡ್ತಿದ್ರೆ ತುಂಬ ಇಂಟ್ರೆಸ್ಟಿಂಗಾಗಿ ಕೇಳ್ತಾ ಇದ್ರು ಅವರು. ಪ್ರಪಂಚದ ಅತ್ಯುತ್ತಮ ಫಿಲಾಸಫಿ ರೀ ನಿಮ್ಮದು ಅಂತ ಹೇಳ್ಬಿಟ್ಟು ನನ್ನ ಮುಂದೆನೇ ಎಷ್ಟೋ ಜನ ಹೇಳಿದ್ದಾರೆ. ಅಂದರೆ ಈ ರೀತಿಯ ಒಂದು ಕಾನ್ಸೆಪ್ಟ್ ಅವರಲ್ಲಿದೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟು ಫಿಲಾಸಫಿಯನ್ನು ಹೇಳ್ತಾ ಇರ್ತಕ್ಕಂಥ ಭಾರತೀಯ ತತ್ವಶಾಸ್ತ್ರದ ಫಿಲಾಸಫಿ ಏನಿದೆ ಇದನ್ನು ಹೇಳ್ತಾ ಇರ್ತಕ್ಕಂಥ ಈ ಒಂದು cinema U I sorry I U ಏನಿರಬಹುದು, ಇದು ನನ್ನ ಪ್ರಕಾರ ಉಪೇಂದ್ರರವರ ಕರಿಯರ್ ಬೆಸ್ಟ್ ಮೂವಿ ಆಗಲಿದೆ, ಕರ್ನಾಟಕದ ಕರಿಯರ್ ಬೆಸ್ಟ್ ಮೂವಿ ಆಗಲಿದೆ, ಭಾರತದ ಅತ್ಯುತ್ತಮ ಸಿನಿಮಾ ಆಗಲಿದೆ. ಬಹುಶಃ ಭಾರತಕ್ಕೆ ಅಥವಾ ಕನ್ನಡಕ್ಕೆ ಒಂದು ಆಸ್ಕರ್ ಪ್ರಶಸ್ತಿ ಕೂಡ ತಂದುಕೊಡಲಿದೆ. ಯಾಕೆಂದರೆ ನಾನು ಈಗಾಗಲೇ ಹೇಳಿದೆ, ಟೀಸರ್ ಆಗಿದೆ, ಟ್ರೈಲರ್ ಆಗಿದೆ, ಕಾನ್ಸೆಪ್ಟ್ ಆಗಿದೆ, ಮೇಕಿಂಗ್ ಆಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿದೆ. ಇದೆಲ್ಲದಕ್ಕೂ ಮೇಲೆ ಡೈರೆಕ್ಟ್ ಮಾಡ್ತಾ ಇರೋ ತಲೆ ಇದೆಯಲ್ಲ, ಅದು ಆ ರೀತಿ ಇದೆ. ಆ ತಲೆನೇ ಹಾಗೆ, ಏನು ಮಾಡ್ಲಿಕ್ಕಾಗಲ್ಲ. ಬ್ರಹ್ಮ ಅತೀ ಪುರುಸೊತ್ತಾಗಿದ್ದಾಗ ಸೃಷ್ಟಿ ಮಾಡಿರ್ತಕ್ಕಂತಹ ತಲೆ ಉಪೇಂದ್ರ ಅನ್ನೋ ತಲೆ. ಸ್ವತಃ ಬ್ರಹ್ಮನೇ ಬಂದರೂ ಉಪೇಂದ್ರನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಆ ಆ ಮನುಷ್ಯನ ತಲೆಯಲ್ಲಿ ಹೇಗಿದೆ, ಯಾವ ರೀತಿ ಐಡಿಯಾ ಮಾಡ್ತಾರೆ, ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ ಅಂತಹ ಒಂದು ಅದ್ಭುತವಾದಂತಹ ತಲೆ ಅದು. ನಿಜವಾಗ್ಲೂ ಉಪೇಂದ್ರ ಅಂತಹ ಒಬ್ಬ ವ್ಯಕ್ತಿ ಸಿಕ್ಕಿರೋದು ನಮ್ಮ ಅದೃಷ್ಟ, ನಮ್ಮ ಕನ್ನಡದ ಆಸ್ತಿ ಅವರು. ಈ ಸಿನಿಮಾಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡೋಣ. ಇದರ ಅಧಿಕೃತವಾದಂತಹ ಯೂಟ್ಯೂಬ್ ಖಾತೆಯಲ್ಲಿ ಈ ಟೀಸರ್ ಇದೆ, ಟ್ರೈಲರ್ ಇದೆ, ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಅಲ್ಲು ಅರವಿಂದ್ ಅವರು ಇರ್ಬೋದು, ಶಿವಣ್ಣ ಇರ್ಬೋದು, ಉಪ್ಪಿ ಅವರು ಇರ್ಬೋದು, ಏನೇನು ಮಾತಾಡಿದ್ರು ಅಂತಕ್ಕಂಥ ಸಂಪೂರ್ಣ ವಿವರಗಳು ಇದರಲ್ಲಿದೆ. ದಯವಿಟ್ಟು ಒಮ್ಮೆ ನೋಡಿ. ದಯವಿಟ್ಟು ಯುಐ ಬಗ್ಗೆ ಈಗಾಗಲೇ ಎಲ್ಲ ಕಡೆಯೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಈ ಸಿನಿಮಾ ಬಗ್ಗೆ. ದಯವಿಟ್ಟು ಇದನ್ನು ನೀವು ವೈರಲ್ ಮಾಡಿ ಎಲ್ಲ ವಿಡಿಯೋಗಳನ್ನು. ಆಮೇಲೆ ಎಷ್ಟಾಗತ್ತೆ ಅಷ್ಟು ಇದನ್ನು ಬೇರೆ ನಿಮ್ಮ ಸ್ನೇಹಿತರಿಗೆ, ಎಸ್ಪೆಷಲಿ ತೆಲುಗು, ತಮಿಳು, ಹಿಂದಿಯ ನಿಮ್ಮ ಬೇರೆ ಭಾಷೆಯ ಸ್ನೇಹಿತರು ಯಾರಿದ್ದಾರೆ ಅವರಿಗೆ ಇದನ್ನು ಈ ವಿಡಿಯೋನ ಮೂವ್ ಮಾಡೋದಕ್ಕೆ, ಈ ವಿಡಿಯೋ ಬಗ್ಗೆ ಯು ಐನ ಕಾನ್ಸೆಪ್ಟ್ಗಳನ್ನ ದಯವಿಟ್ಟು ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ಅನಾಲಿಸಿಸ್. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಇದು ನನ್ನ ಪರ್ಸನಲ್ ಒಪಿನಿಯನ್ ಆಗಿತ್ತು. ನನಗೇನು ಅನ್ನಿಸ್ತು ಉಪೇಂದ್ರ ಅವರನ್ನು ನಾನು ಅರ್ಥ ಮಾಡ್ಕೊಂಡಿರೋ ಅಂತಕ್ಕಂಥ ಆಧಾರದ ಮೇಲೆ ಅನ್ನತಕ್ಕಂತಹ ಒಂದು ಊಹಾತ್ಮಕವಾಗಿರತಕ್ಕಂತಹ ಇವತ್ತಿನ ಟೀಸರ್ನ ನನ್ನ ರಿವ್ಯೂ. ಇದು ಸತ್ಯ ಆಗಿರಬಹುದು, ಸುಳ್ಳಾಗಿರಬಹುದು, ಇದು ಕೇವಲ ನನ್ನ ಊಹೆ. ಎನಿಹೌ, ಇಂತಹ ಒಂದು ಅದ್ಭುತವಾದಂತಹ ಪ್ರಯತ್ನ ಮಾಡಿರ್ತಕ್ಕಂಥ ಉಪೇಂದ್ರ ಮತ್ತು ಇಡೀ ಚಿತ್ರತಂಡ, ಇಡೀ ಪ್ರೊಡ್ಯೂಸರ್ಸ್ ಇರ್ಬೋದು, ಟೆಕ್ನಿಕಲ್ ಟೀಮ್ ಇರ್ಬೋದು, ಎಲ್ಲರಿಗೂ ನಮ್ಮ ಒಂದು ನಮಸ್ಕಾರಗಳು. ಸರ್, ಈ ರೀತಿಯ ನಿಮ್ಮ ಅಂತಹ ನಿಮ್ಮ ಈ ಪ್ರಯತ್ನ ಹೀಗೆ ನಡೀಲಿ. ಖಂಡಿತ ಇದು ಕನ್ನಡಕ್ಕೆ ಒಂದು ಆಸ್ಕರನ್ನು ತಗೊಂಡು ಬರುತ್ತೆ, ಬಂದೇ ಬರುತ್ತೆ ಅಂತಕ್ಕಂತಹ ಒಂದು ಒಂದು ನನ್ನ ಒಂದು ಅನಾಲಿಸಿಸ್. ಯಾಕಂದರೆ ಇದರ ಒಟ್ಟು ಸಾರಾಂಶವಾಗಿ ನೋಡಿ ಆಸ್ಕರ್ ಸಿನಿಮಾಗಳು ಮತ್ತು ಆಸ್ಕರ್ ಪ್ರಶಸ್ತಿ ತಗೊಳ್ಳುವಂಥದ್ದನ್ನು ಕೂಡ ನಾನು ತುಂಬ ವರ್ಷಗಳಿಂದ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಬ್ಬ ಸಿನಿಮಾ ರಿವ್ಯೂವರ್ ಆಗಿ, ಸಿನಿಮಾ ಜರ್ನಲಿಸ್ಟ್ ಆಗಿ. ಹಾಗಾಗಿ ಆಸ್ಕರ್ಗೆ ಬೇಕಾದಂತಹ ಮಾನದಂಡಗಳೇನು, ಅವರು ಯಾವ ರೀತಿ ನೋಡಬಹುದು ಅಂತಕ್ಕಂತಹ ಒಂದು ಊಹೆ ಸರಿ ಇರ್ಬೋದು ಅಥವಾ ತಪ್ಪಿರ್ಬೋದು, ಒಂದು ಊಹೆ ನನ್ನಲ್ಲಿ ಇದೆ. ಆಸ್ಕರ್ನ ಮಾನದಂಡಗಳು ಏನು, ಆ ಒಂದು ಮಾನದಂಡದ ಮೇಲೆ ನೋಡೋದಾದರೆ ಇದು ಖಂಡಿತ ಬಿಡುಗಡೆಯಾದ ಮೇಲೆ ಖಂಡಿತವಾಗಿಯೂ ಆಸ್ಕರ್ಗೆ ನಾಮಿನೇಟ್ ಆಗೋದ್ರಲ್ಲಿ ಅಥವಾ ಆಸ್ಕರ್ನ ತಗೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂತ ಒಂದು ಅದ್ಭುತವಾದಂಥ ಪ್ರಯತ್ನ. ಒಳ್ಳೆಯದಾಗಲಿ ಉಪ್ಪಿ ಸರ್, ನಿಮ್ಮ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಇದಾಗಿತ್ತು ನಮ್ಮ ಇವತ್ತಿನ ರಿವ್ಯೂ. ಮತ್ತೆ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ದಯವಿಟ್ಟು ನಮ್ಮ CHITRODYAMA ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ನಮಸ್ಕಾರ, thank you. ಮೊನ್ನೆ ಹಾಕಿದಂತಹ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮೊನ್ನೆ ಪ್ರಸಾರ ಆಗಿದ್ದಂತಹ ಕಾಟೇರ ರಿವ್ಯೂನ ವಿಡಿಯೋಗೆ ಅಭೂತಪೂರ್ವವಾದಂತಹ ಬೆಂಬಲ ಸಿಕ್ಕಿದೆ ತಮ್ಮಿಂದ. ತುಂಬ ಧನ್ಯವಾದಗಳು. ಸುಮಾರು ಹನ್ನೆರಡು ಸಾವಿರಕ್ಕೂ ಮಿಕ್ಕಿ ವ್ಯೂಸ್ ಹೋಗಿದೆ, ಸುಮಾರು ಎಂಟುನೂರಕ್ಕೂ ಹೆಚ್ಚಿನ ಕಮೆಂಟ್ಗಳು ಬಂದಿದೆ ಮತ್ತು ಲೈಕ್ಗಳು ಬಂದಿದೆ. ನಿಮ್ಮ ಎಲ್ಲರ ಸಹಕಾರ ದಯವಿಟ್ಟು ಹೀಗೆ ಇರಲಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಮತ್ತು ಲೈಕ್ ಕಮೆಂಟ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.